ನೋಡಿ ಗೈಸ್, ಈ ಥರ ಚೇಷ್ಟೆ ಇರುತ್ತೆ ಹೊಳೆ ನರಸೀಪುರ ಅಂದರೆ ಅವನಿಗೆ ಒಂದು ಇದು. ಹೊಳೆ ನರಸೀಪುರ ಬಂದ್ರಿ, ಇವಾಗ ಮತ್ತೆ ಬೆಂಗಳೂರು ರಿಟರ್ನ್ ಹೋಗಬೇಕು, ಹೇಗಿದೆ ಫೀಲು?
ಕೆಟ್ಟದಾಗಿದೆ.
ಇಲ್ಲೇ ಇರಬೇಕು ಅನ್ನಿಸ್ತಿದ್ಯಾ?
ಅಯ್ಯೋ, ತುಂಬ ತುಂಬ ಅನಿಸ್ತಿದೆ. ಅದು ಇರೋಕ್ಕಾಗಲ್ವೇ? ರಜಾ ಬಂದಿದೆ, ಆದರೂ ಇರೋಕ್ಕಾಗಲ್ಲಪ್ಪ.
ಯಾಕೆ ಇರೋಕ್ಕಾಗ್ತಿಲ್ಲ ನಿಮ್ಮ ಕೆಲೆ?
ಏನು ಇಷ್ಟು ಇಷ್ಟ ಹಿಂದೆ ಗೊತ್ತಾ?
ಯಾಕೆ ಅಂತ ರಜೆ ಬಂದರೂ ನೀವು ಇರೋಕ್ಕಾಗ್ತಿಲ್ಲ?
ಕ್ರಿಕೆಟಿಗೆ ಸೇರಿದ್ದೀನಿ, ನಮ್ಮಮ್ಮ ಕರ್ಕೊ ಬರ್ತಿಲ್ಲ, ಏನು ಮಾಡೋಣ ಹೇಳಿ?
ಹಂಗ ಸರಿ, ಇವತ್ತು ಹೊಳೆ ನರಸೀಪುರದಲ್ಲಿ
ಕ್ರಿಕೆಟ್ ಬಿಟ್ಟು ಇರಕ್ಕಂತೂ ಆಗಲ್ಲ ನಂಗೆ.
ಸರಿ ಆಯಿತು, ಈಗ ಏನು ಮಾಡಿದ್ರಿ ಒಂದಿನ ಫುಲ್ ಇವತ್ತು?
ತುಂಬ ಚೆನ್ನಾಗಿ ಮಾಡಿದ್ದೀನಿ, ಯಾರಿಗೂ ಮಾಡೋಕ್ಕಾಗಲ್ದಷ್ಟು ನಾನು ಮಾಡಿ ಬಂದಿದ್ದೀನಿ.
ಅವನು ಏನಪ್ಪ ಅಂದರೆ ನನ್ನ ಮಗಂದು ಒಂದು ಸೆಕೆಂಡನ್ನು ನಾನು ಜೀವಿಸ್ಬೇಕು ಹೊಳೆ ನರಸೀಪುರದಲ್ಲಿ ಅಂತ ಆಸೆ ಪಡ್ತಾನೆ. ಅದು ಅವನ ಊರಲ್ವ, ಅದಕ್ಕೋಸ್ಕರ ತುಂಬ ತುಂಬ ಇಷ್ಟಪಡ್ತಾನೆ. ಮತ್ತು ತುಂಬ ಮಿಸ್ ಮಾಡ್ಕೋತಿರೋ ಊರು ಅಂದರೆ ಅವನಿಗೆ ಹೊಳೆ ನರಸೀಪುರ. ಆದರೂ ಅವ್ನು ಕ್ರಿಕೆಟ್ನ ಮಿಸ್ ಮಾಡ್ಕೊಳ್ಳೋದಿರೋ ಕಾರಣ ಅವನನ್ನು ನಾವು ಕರ್ಕೊಂಡು ಹೋಗಲೇಬೇಕಾಗಿದೆ ಬ್ಯಾಂಗ್ಳೂರ್ಗೆ. ಮಾರ್ನಿಂಗ್ 4 ಓ ಕ್ಲಾಕಿಗೆ ಮತ್ತೆ ಜಾಯ್ನ್ ಆಗ್ತೀನಿ, ಬ್ಯಾಂಗ್ಳೂರಲ್ಲಿ ಸಿಗೋಣ. Okay, bye. Time ಎಷ್ಟಾಗಿರ್ಬೋದು? ಟೈಮ್ ಎಷ್ಟಿರ್ಬೋದು ಗಣಕೀರ್ತಿ? ಚಿಂಟು 9 ಓ ಕ್ಲಾಕ್ ಅಪ್ಪ. ನೋಡಿ ಹಿಂಗಿರುತ್ತೆ ಅವನಿಗೆ ಬೆಂಗಳೂರಿಗೆ ಬಂದರೆ, ಹೊಳೆ ನರಸೀಪುರ ಬಂದರೆ ಹಂಗೆ.
ಇದಾಯ್ತು 39 ರನ್ಸ್.
ಸಿಕ್ಸಾ?
4 43 ರನ್ಸ್.
ನಮ್ಮ ಮೂಡ್ಸಿ ಮೇಲೂ ಸಹ ನೋಡಿ ಎಂಥ ಚಂದ ಪೈನಾಪಲ್ ಗಿಡ ಬಂದಿದೆ. ಸೊ ಬೆಳಗ್ಗೆ ಬಿಡಬೇಕಿತ್ತು ನಾನು, ನಾಳೆ ಬೆಳಗ್ಗೆ ತೋರಿಸೋಣ ಅಂದರೆ ಆಗಲ್ಲ. ಸೊ ಓಕೆ, ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಎಷ್ಟು ದೊಡ್ಡ ಪೈನಾಪಲ್. ಪೈನಾಪಲ್ ಯಾವಾಗ ಬಿಡುತ್ತೆ ಅಂತ ನಮ್ಗೆ ಇನ್ನೂ ಗೊತ್ತಿಲ್ಲ.
ರೆಡಿ, ನೀವು ಹೊಡೆದಿದ್ದೀರಾ 50 ರನ್ಸ್ ಅಲ್ವಾ?
ಇದು ಯಾಕೋ ಹೋಗಂಗಿದೆ, ಮಳೆ ಇಲ್ಲಲ್ಲ, ಅದಕ್ಕೆ ವೀಳ್ಯದೆಲೆಲ್ಲ ಸೇರಿಸಿ ಒಂದು ಕಡೆ ಕಟ್ಟಿದ್ದೀವಿ. ಇಲ್ಲಿ ಬಳ್ಳಿಯ ಗಬ್ಲಿ ಅಂತ.
ಇದು 50.
ಇದು ನೀಟಾಗಿ ಸರಿ ಮಾಡಿದರೆ ಸರಿ ಆಗ್ತಿತ್ತ ಅಂತ. ಇದು ಮಲ್ಕೊಂಡಿದೆ, ಸ್ವಲ್ಪ ಸರಿ ಮಾಡಿ.
ಸೈಡ್ ಬರಮ್ಮ. ಲೆಫ್ಟ್ ಹ್ಯಾಂಡರಾ?
ಒಂದೇ ಒಂದು ಇದು ಹಾಕಿದೆ. ಇದು ನೋಡಿ.
ನಂಗೆ ಲೆಫ್ಟ್.
ಅಯ್ಯೋ, ಲೋಟಸ್ ಅಂತೂ ಚೆನ್ನಾಗಿ ಚಿಗುರಿದೆ, ಬಟ್ ಫ್ಲವರ್ ಅಂತೂ ಇನ್ನೂ ಯಾವಾಗ ಬರುತ್ತೆ? ಲೋಟಸ್ ಚೆನ್ನಾಗಿ ಚಿಗುರಿದೆ, ಬಟ್ ಯಾವಾಗ ಫ್ಲವರ್ ಬರುತ್ತೆ ಅಂತ ಗೊತ್ತಿಲ್ಲ. ಇದಾಗಿರುತ್ತೆ ಹೊಳೆ ನರಸೀಪುರ ವ್ಲಾಗ್. ಹೊಳೆ ನರಸೀಪುರ ವ್ಲಾಗಿಂದ ನಾವು ನಾಳೆ ಬೆಂಗಳೂರಿಗೆ ಹೋಗಬೇಕು. ಬೆಂಗಳೂರು ವ್ಲಾಗಲ್ಲೇ ಸಿಗೋಣ. ಚಿನ್ನಿ, ಹೊಳೆ ನರಸೀಪುರ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅಲ್ಲಿ ಏನಾದ್ರು
ಚೆನ್ನಾಗಿದೆ.
ಇಷ್ಟು ಸುಸ್ತಾಗಿ ನೋಡಿ ಇಲ್ಲಿ.
ಫೋರ್ ಹೊಡೆದ್ಬಿಟ್ರಲ್ಲ.
ವೇಟ್ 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 ವೇಟ್, ಅವನು ಬೇವ್ತಿ ಬೇವ್ತಿ. ಚಿಟಿ ಬಾಯಿಲಿ.
ಏ ಇರಮ್ಮ, ಆಮೇಲೆ ಬಂದೆ.
ನೋಡಿ ಹೀಗಿರುತ್ತೆ ನನ್ನ ಮಗಂದು ಅಮ್ಮ ಮಗ ವ್ಲಾಗ್ ಮಾಡೋದ್ರೊಳಗಡೆ. ಅಂದರೆ ಕ್ರಿಕೆಟ್ ಬರ್ತೀನಿ, ನಾನು ಕ್ರಿಕೆಟ್ ಆಡ್ತೀನಿ ಅಂದರೆ ಬರ್ತಾನೆ ಅಷ್ಟೇ.
ಇದಾಗ್ಲಿ 54 ರನ್ಸ್, ಇನ್ನ 4 ಬಾಲ್ಸ್ ಇದೆ.
ಇಲ್ಲಿ ನೋಡಿ.
ಸೈಡ್ ಬನ್ನಿ. ಅವ ನಾನು ಆಟ.